Hey guys, welcome back to another vlog. ನಾವಿವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ನಾವ್ ಆಕ್ಚುಲಿ ಲಾಸ್ಟ್ ವೀಕೆ ಒಂದ್ಸರಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬಂದ್ವು. ಆದ್ರೆ ಇನ್ನೇನ್ ನಾಳಿದ್ ಹೊರಡ್ತಾ ಇದೀವಿ ಇಲ್ಲಿಂದ. ಸೊ ಅಭಿಗೆ ಮೋಸ್ಟ್ಲಿ ನೈಟು ಚಾಮುಂಡೇಶ್ವರಿ ಕನ್ಸಲ್ ಬಂದು ಹೇಳಿರ್ಬೇಕು ಇವತ್ತು ಬಂದ್ಬಿಡು ಅಂತ. ಸೊ ಬೆಳಗ್ಗೆ ಎದ್ದ ತಕ್ಷಣ ಹೋಗೋಣ ಹೋಗೋಣ ಅಂತಿದ್ದ. ಸೊ ಫ್ರೆಶ್ ಆಗಿ ಹೊರಟಿದೀವಿ ಇವಾಗ. ಈಗ ಇನ್ನ 8 o'clock. ನಮ್ಮ ಇವತ್ತಿನ ವ್ಲಾಗ್ ಬಂದು temple run.
Temple run, yes, ಒಂಥರ ಟೆಂಪಲ್ ರನ್.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಏನ್ ಗೈಸ್, ಫ್ರೈಡೆ ಬೆಳಗ್ಗೆ ಬೆಳಗ್ಗೆ ಇಷ್ಟೊಂದು ಟ್ರಾಫಿಕ್ಕು.
ನೀನೇನೋ ಶೋಕಿಗೆ ಮಜಾ ಮಾಡಕ್ಕೆ ವೆಕೇಶನ್ಗೆ ಬಂದಿದ್ಯಾ, ಅವರೆಲ್ಲ ದುಡಿಯಕ್ಕೆ ಹೋಯ್ತಾವ್ರೆ, ಮನೇಲಿ ಕೂತ್ಕೋತಾರೆ, ಇವಳ ದೇವಸ್ಥಾನಕ್ಕೆ ಹೋಯ್ತಾವಳೆ, ಎಲ್ಲಾರ ಮನೇಲಿರಿ ಅಂತ. ಚೆನ್ನಾಗಿ ಹೇಳ್ತೀಯ ಬಿಡು.
ನಾವ್ ಹೇಳಿದ ಹಂಗಲ್ಲ, ಮೈಸೂರಲ್ಲಿ ಇಷ್ಟೊಂದು ಟ್ರಾಫಿಕ್ ಅಂತ.
ಆದ್ರೂ ಗೈಸ್ ಮೈಸೂರಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗ್ಬಿಟ್ಟಿದೆ.
ಹೌದು, ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ ಗೈಸ್. ಇವಾಗ ಇನ್ನ 8:15, ಆದ್ರೆ ಬಿಸಿಲು ನೋಡಿದ್ರೆ ಒಂದ್ 12, 12:30 ಅಂತ ಹೇಳ್ಬೇಕು, ಅಷ್ಟು ಜೋರಾಗಿ ಬಿಸಿಲು ಬರ್ತಾ ಇದೆ. ಪಾಪ ಕಾಣಿಸ್ತಾನೆ ಇಲ್ಲ.
ಇಲ್ಲೇ ನಾನು ಕಾಣ್ತಾನೆ ಇಲ್ವಲ್ಲೇ. ಈಗ ಇವಾಗ ಒಂಚೂರು
ಬಿಸಿಲಿಗೆ ಬಂದ್ರೆ ಕಾಣಿಸಲ್ಲ, ತುಂಬಾ ಕಲರ್ ಅಲ್ವಾ, ಗ್ಯಾರಂಟಿ ಕಲರು ಕಾಣಿಸ್ತಿಲ್ಲ.
ಎರಡಾಗಿಲ್ಲ, ಬರ್ನ್ ಆಗೋಗೈತೆ.
ಏ ರಾಡಿಸನ್ ಬ್ಲೂ ಯಾರೋ ಬೇರೆಯವ್ರು ತಗೋತಾ ಇದಾರಂತಲ್ಲ ಇವಾಗ.
ಯಾರೋ ತಗೋತಾ ಇದಾರೆ ಇವಾಗ. ಏನ್ರಿ ಮೀಡಿಯಾ?
ಗೈಸ್, ಇದು ಮೈಸೂರಲ್ಲಿ one of my favourite roads. ಯಾಕಂದ್ರೆ ಫುಲ್ ಗ್ರೀನ್ ಆಗಿದೆ, ಟ್ರೀಸ್ ಎಲ್ಲ ಹೆಂಗಿದೆ ಅಂದ್ರೆ ಫುಲ್ ಆರ್ಚ್ ತರ ಕವರ್ ಆಗ್ಬಿಟ್ಟಿದೆ, ಆಕಾಶನೇ ಕಾಣ್ದಿರೋ ತರ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಇವಾಗಿಕ್ಕಿನ್ನ ಇನ್ ಸ್ವಲ್ಪ ಇನ್ನೂ ಗ್ರೀನ್ ಆಗಿದ್ದಾಗ ಬಂದ್ರೆ ಕಾಣಿಸೋದೇ ಇಲ್ಲ ಸ್ಕೈ, ಅಷ್ಟ್ ಚೆನ್ನಾಗಿರುತ್ತೆ. ದಸರಾ ಟೈಮಲ್ಲಂತೂ ಸಕ್ಕತ್ತಾಗಿ ಕಾಣಿಸ್ತಿರುತ್ತಲ್ವಾ ಇಲ್ಲೆಲ್ಲ ಲೈಟ್ ಹಾಕ್ದಾಗ.
ಇನ್ನೊಂದ್ ಎರಡು ರೋಡ್ ಉಳ್ಕೊಂಡಿದೆ ಅನ್ಸುತ್ತೆ ಮೈಸೂರಲ್ಲಿ ಈ ತರ ಮರಗಳಿರೋದು, ಎಲ್ಲ ಕಟ್ ಮಾಡ್ಬಿಟ್ಟವ್ರೆ.
ಹೌದು, ಇದು ಚಾಮುಂಡಿ ಬೆಟ್ಟಕ್ಕೆ ಹೋಗೋ ರೋಡು. ಇಲ್ಲಿಂದ ಹೋದ್ರೆ ಡೈರೆಕ್ಟ್ ಚಾಮುಂಡಿ ಬೆಟ್ಟ ಹತ್ತಕ್ ಸ್ಟಾರ್ಟ್ ಮಾಡ್ತೀವಿ. ಬಂತು ನೋಡಿ ಆರ್ಚ್. ಏ ಪೊಲೀಸ್ ಯಾಕೆ ನಿಂತಿದ್ದಾರೆ?
ಪೊಲೀಸ್.
ನಾನು ಕಾರ್ ಓಡ್ಸೋದ್ ಕಲ್ತಿದ್ದೀನಿ, ಆದ್ರೆ ಚಾಮುಂಡಿ ಬೆಟ್ಟ ಹತ್ಸಷ್ಟು ಧೈರ್ಯ ಇನ್ನ ಬಂದಿಲ್ಲ.
ಹೋದ್ ವರ್ಷ ಫುಲ್ ಮೈಸೂರಲ್ಲೇ ಇದ್ದಿದ್ರೆ ಇಷ್ಟೊತ್ತಿಗೆ ಪ್ರೋ ಆಗ್ಬಿಡ್ತಿದ್ದೆ ಅನ್ಸುತ್ತೆ.
ಹೌದು ಹೌದು, ನಂಗೆ ಈ ರೋಡ್ ಭಯ ಆಗತ್ತೆ.
ಇವಾಗ ಗ್ಯಾಪ್ ಆಗೋಯ್ತು ಪುನಃ.
ಸ್ಕೂಟರ್ ಚೆನ್ನಾಗಿ ಓಡಿಸ್ತೀನಿ, ನಂಗೆ ಇಷ್ಟ ಸ್ಕೂಟರ್ ಓಡಿಸ್ಕೊಂಡು ಚಾಮುಂಡಿ ಬೆಟ್ಟಕ್ಕೆ ಹೋಗಕ್ಕೆ. ಆದ್ರೆ ಕಾರ್ ಓಡ್ಸೋದು ಕಲಿಬೇಕು.
ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ, ನೆಕ್ಸ್ಟ್ ಟೈಮ್ ಅಲ್ಲ, probably this year some time.
ನಾನೇನಾ? ಹೌದಾ, ನಾನೇ ಓಡಿಸ್ತೀನಾ? ನೋಡೋಣ.
ಗೈಸ್, ಲಾಸ್ಟ್ ಟೈಮ್ ಮೈಸೂರಿಗೆ ಮೋದಿ ಬಂದಿದ್ದಾಗ ಈ ಕಂಬಗಳನ್ನೆಲ್ಲ ಕೂರಿಸ್ಬಿಟ್ರು. ಹೆಂಗ್ ಕೂರ್ಸಿದ್ರು ಅಂತಂದ್ರೆ ಟೆಂಪರರಿಗೆ ಇಟ್ಟಿದ್ದಾರೆ ಅಂತ ಅನ್ಕೋಬಿಟ್ಟಿದ್ದೆ ನಾನು. ನೋಡಿದ್ರೆ ಪರ್ಮನೆಂಟ್ ಆಗಿ ಇಲ್ಲೇ ಬಿಟ್ಬಿಟ್ಟಿದ್ದಾರೆ. ಆದ್ರೆ ಇದನ್ನ ಯಾವ ತರ ಹಾಕಿದ್ದಾರೆ ಅಂತಂದ್ರೆ ಅದ್ ಹಾಕ್ದಾಗಿಂದ ರೋಡೇ ಚಿಕ್ಕದಾಗೋಯ್ತು ಅನ್ನಿಸ್ತಾ ಇದೆ ನಂಗೆ.
ರೋಡ್ಗೆ ಬಂದ್ಬಿಟ್ಟವೆ ಅವೆಲ್ಲ. ಅಲ್ಲಿ ಇದಂತೂ ಎತ್ ಕೂರ್ಸ್ಬಿಟ್ಟವ್ರೆ ರೋಡ್ಗೆ.
ಹೌದು ಹೌದು, ಆಗ ಎರಡೆರಡ್ ಕಾರ್ ಪಾಸ್ ಆಗ್ಬೇಕಾದ್ರಂತೂ ನಂಗೆ ತುಂಬಾ ಭಯನೇ ಆಗುತ್ತೆ ನೋಡಕ್ಕೆ. ಎಲ್ಲ ರೋಡ್ಗೆ ಇದೆ ಅಂತ ಅನ್ಸುತ್ತೆ.
ಎಲ್ಲಾ ಕಂಬಕ್ಕೂ ಲೈಟ್ ನೆಟ್ಟವ್ರೆ ಅವಾಗ.
ಹೌದು
ಅದೇನ್ ಸೆಕ್ಯೂರಿಟಿ ರೀಸನ್ಸ್ಗೆ ಹಾಕಿದ್ರೋ ಇಲ್ಲ ಮೋದಿಜಿನ ಇಂಪ್ರೆಸ್ ಮಾಡಕ್ ಹಾಕಿದ್ರೋ ಗೊತ್ತಿಲ್ಲ. ಅದ್ ಏನು ಅಂತ ಹಾಕವ್ರ, ಅದ್ನ ಕಟ್ಟೆಗಳು ಕಟ್ಟವ್ರೆ ಕೆಳಗಡೆ. ಇರಿಟೇಷನ್ ಇರಿಟೇಷನ್ ಕಿತಾಕ್ರಿ ಅವನ. ಇಲ್ಲ ಎಲ್ಲ ಗುದ್ದಿ ಆಗ್ಲೇ ಜನ.
ಹೌದು, ಎಷ್ಟು ಆಕ್ಸಿಡೆಂಟ್ಸ್ ಆಗುತ್ತೋ ಇದ್ರಿಂದ. ಇದೆಲ್ಲ ಸ್ವಲ್ಪ ಹೈಟ್ ಜಾಸ್ತಿ ಆಗಿದೆ ಇವಾಗ. ಮೊದ್ಲು ಸಣ್ಣ ಸಣ್ಣದಿತ್ತು ಕಟ್ಟೆ. ಏನೇನೋ ಮಾಡ್ಬಿಟ್ಟಿದ್ದಾರೆ ಒಂದ್ ವರ್ಷದಲ್ಲಿ. ಬಟ್ ರೋಡ್ ಮಾತ್ರ ಸ್ಮೂತ್ ಆಗಿದೆ ಇವಾಗ.
ಏಯ್ ಸ್ಮೂತ್ ಏನಿಲ್ಲ, ನುಣ್ಣಗೈತೆ.
ಹೌದಾ?
ನಿನ್ಗೆ ಯಾವ್ಯಾವ ಪದನೆಲ್ಲ ಯೂಸ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ರೋಡ್ ಅಂತೂ ನುಣ್ಣಗೈತೆ ಅನ್ಬೇಕು.
ನಿಜ. ಯಾ, ಇದು one of my favourite spot also. ಜೊತೆಗೆ ಮೈಸೂರಿಯನ್ಸ್ ಕೂಡ ಫೇವ್ರೆಟ್ ಸ್ಪಾಟ್. ಈ ಕಟ್ಟೆ ಮೇಲೆ ಕುತ್ಕೊಂಡು ಹಿಂಗೆ ಮೈಸೂರ್ ನೋಡ್ತಾ ಇದ್ರೆ ಏನ್ ಮಜಾ ಇರತ್ ಗೊತ್ತಾ?
ಪ್ಯಾಲೇಸ್ ಕಟ್ಬಿಟ್ಟವ್ರ ಕಣೆ, ಅದು ರಿನೋವೇಟ್ ಮಾಡ್ಬಿಟ್ಟವ್ರೆ.
ಓ ಯಾ, ಏನೋ ಕಟ್ತಾ ಇದಾರೆ.
ಹೋಟೆಲ್ ಮಾಡ್ತಾವ್ರೆ ಅದನ್ನ. ಹೋಟೆಲ್ ರಾಜರದ್ದು ಸಮರ್ ಪ್ಯಾಲೇಸ್ ಅದು.
ಹೌದಾ? ಹ್ಮ್ ಹ್ಮ್ ಹ್ಮ್.
ಅದನ್ನ ಹೋಟೆಲ್ಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ.
ಅದ್ ಮುಂಚೆ ಕಾಣಿಸ್ತಿತ್ತ ಇಲ್ಲಿಂದ?
ಇಲ್ಲ, ಇತ್ತು ಅಲ್ಲಿ, ಬಟ್ ಕಾಣಿಸ್ತಾ ಇರ್ಲಿಲ್ಲ. ಇವಾಗೆಲ್ಲ ಸುಣ್ಣ ಗಿಣ್ಣ ಎಲ್ಲ ಹೊಡೆದು ನೆಕ್ಸ್ಟ್ ಲಲಿತ್ ಮಹಲ್ ಅದು, ನೆಕ್ಸ್ಟ್ ಲೆವೆಲ್.
ಓಕೆ. ಚೆನ್ನಾಗಿರುತ್ತೆ ಅನ್ಸುತ್ತೆ.
ಕರ್ಕೊಂಡ್ ಹೋಗ್ತೀಯಾ? ಯಾಕೆ ನಗ್ತೀಯಾ?
ಕರ್ಕೊಂಡು ಹೋಗ್ತೀವಿ, ನೀನ್ ಹೋಗ್ಬೇಕು ಅಂದೆ.
ಹಾ, ಅದ್ರಲ್ಲೇನು.
ಯಾ ಯಾ, ನಾವು ನೆಕ್ಸ್ಟ್ ಟೈಮ್ ಅಷ್ಟರಲ್ಲಿ ಅದು ಓಪನ್ ಆಗಿರುತ್ತೆ ಅನ್ಸುತ್ತಲ್ವಾ?
ಹಾ, ನೆಕ್ಸ್ಟ್ ಟೈಮ್ ಬರೋಷ್ಟ್ರೊಳಗೆ ಆಗಲ್ಲ, may be in 1 year.
Okay, ಹೋಗೋಣ ಅಂದ್ರೆ ಹೋಗೋಣ ಹೋಗೋಣ. ಕರೆಕ್ಟಾಗಿ 8:30ಗೆ ರೀಚ್ ಆಗಿದ್ದೀವಿ. ಸೊ 30 ಮಿನಿಟ್ಸ್ ಸಾಕು ನಾವ್ ಇಲ್ಲಿಗೆ ಬರಕ್ಕೆ. ಆದ್ರೆ ಈ ಪಾರ್ಕಿಂಗ್ ಅಲ್ಲಿ ಪಾರ್ಕ್ ಮಾಡಿ ಇನ್ನ ಅಷ್ಟು ದೂರ ನಡ್ಕೊಂಡು ಹೋಗ್ಬೇಕು. ಮೇಲೆ ಬಿಡಂಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ ಮುಂಚೆ ತರ.
ಹೇಳು.
ಅದು ಬರೀ VIPಸ್ಗೆ, ನಾವ್ VIP ಅಲ್ಲ.
ನೀನು VIPನೇ ಕಣೆ, ವೆರಿ ಇರಿಟೇಟಿಂಗ್ ಪರ್ಸನ್.
ನೀನು ನೀನು ಅಲ್ಲ, ಬೆಳಗ್ಗೆ ಬೆಳಗ್ಗೆ ಬಂದಿದೀವಿ. ಅದ್ ಹೆಂಗಪ್ಪ ಮೇಲೆಲ್ಲ ಫುಲ್ ಆಗೋಯ್ತು, ಕೆಳಗ್ ಕಳಿಸ್ಬಿಟ್ರು ನಮ್ಮನ್ನ.
ಫಸ್ಟ್ ಟೈಮ್ ಅನ್ಸುತ್ತೆ ಇಲ್ಲಿ ಬರ್ತಾ ಇರೋದು.
ಇಲ್ಲ, ಲಾಸ್ಟ್ ಟೈಮ್ ಒಂದ್ಸಲಿ ಬಂದಿದ್ ನೆನಪಿದೆ ನಂಗೆ.
ಹೌದಾ?
ಹೌದು,
ಎಲ್ಲ ಕಣ.
ಇಲ್ಲೇ ಇಲ್ಲ ಸಾಕು, ಎಲ್ಲ ಖಾಲಿನೇ ಇದೆ.
ಅಯ್ಯ, ಕನ್ನಡಕ ಹಾಕಬಿಟ್ಟು ಏನು ಕಾಣ್ತಲೇ ಇಲ್ಲ. ಅಡಿಲ್ ಬಂದ್ಬಿಟ್ಟು
ಏನ್ ಗೈಸ್ ಇದು ಪಾರ್ಕಿಂಗ್ ಹಿಂಗಾಗ್ಬಿಟ್ಟಿದೆ.
ಎಲ್ಲ ಸುಣ್ಣ ಹೊಡೆದಿದ್ರಲ್ಲ, ಸ್ವಲ್ಪ ಆಬ್ಸ್ಟ್ರಾಕ್ಟ್ ಪೇಂಟ್ ಮಾಡೋಗವ್ರೆ, ಚೆನ್ನಾಗಿರುತ್ತೆ ಅಂತ. ಆ ಕಾರ್ನರ್ಸ್ ಅಲ್ಲಿ ಕಾನ್ಸಂಟ್ರೇಟೆಡ್ ಇದೆ ನೋಡಿ, ಅದೇನ್ ಜನಗಳದು.
ಅಭಿ ಟಿಕೆಟ್ ತಗೋತಾ ಇದ್ದಾನೆ ಒಳಗೋಗಕ್ಕೆ.
ಬಿಟ್ಬಿಡು ಅವರು. ನೋಡಿ, ನಮ್ದು ಮೈಸೂರನ್ನ ಹೊರಗಡೆಯವರಲ್ಲ ಆಯ್ತಾ,
ಇಲ್ಲ ಸರ್, ನೀವು
ಮೈಸೂರವರಾಗಿ ಎಲ್ಲ ಚಾಮುಂಡಿ ಬೆಟ್ಟಕ್ಕೆ ಎಲ್ಲ ಬರ್ತಾರೆ.
ನಮ್ಗೆಲ್ಲ ಗೊತ್ತು. ಚಾಮುಂಡಿ ಬೆಟ್ಟ ನಮಗೂ ಗೊತ್ತು. 100 ರೂಪಾಯಿ ಯಾರು ತಗೋ ಬರ್ತಾವ್ರೆ, ಫೋನ್ ಯಾರು ಮಾಡ್ಕೊಂಡ್ ಬರ್ತಾವ್ರೆ, ಎಲ್ಲ ಗೊತ್ತು.
ಸರ್, ನಿಮ್ಮ ಹತ್ರ ಕಾಸು ಇಲ್ಲ ಅಂದ್ರೆ ಧರ್ಮದರ್ಶನ ಇದೆ, ಆರಾಮಾಗಿ ಹೋಗಿ.
ಕಾಸಿಲ್ಲ ಅಣ್ಣ, ನೀವು ಕಾಸನ್ನ ತಗೊಂಡ್ರೆ ಕಾಸನ್ನ ಈಸ್ಕೊಂಡ್ಬಿಡಿ.
ನಾವು ತಗೋದಲ್ಲ ಸರ್, ನಾವು ಕೆಲಸ ಮಾಡ್ತಾ ಇದೀವಿ,
ನಾವು ಕೂಡ ದುಡ್ಡು ದೇವಸ್ಥಾನಕ್ಕೆ ಹೋಯ್ತೈತೆ, ಈ ಸೈಡ್ ಅಲ್ಲಿ ಬರೋ ದುಡ್ಡು ಯಾರ ಜೋಬ್ಗೆ ಹೋಯ್ತೈತೆ ಅಂತ ಗೊತ್ತು ನಮ್ಗೆ ಆಯ್ತಾ.
ನಾವು ಕೆಲಸ ಮಾಡ್ತಾ ಇದೀವಿ. ಅದು ಹೋಗೋರೋದು ನಮಗೆ.
ಫೋನ್ ಮಾಡಿದ್ರು ಬಿಡ್ತಾರೆ, ಇಲ್ಲ ಹಿಂಗೆ ಪೊಲೀಸ್ ಅವ್ರ ಜೊತೆ ಬಂದ್ರು ಬಿಡ್ತಾರೆ. ಇಲ್ಲ 100 ರೂಪಾಯಿ ಟಿಕೆಟ್ ಜೊತೆ ಬಂದ್ರೆ ಇದೊಂದು ಲಾಡು ಒಂದು ಕೊಡ್ತಾರೆ. ಸೊ ನಿಮ್ ಇಷ್ಟ, ಫೋನ್ ಮಾಡ್ಕೊಂಡು ಬರ್ತೀರೋ ಇಲ್ಲ ದುಡ್ಡು ಕೊಟ್ಬಿಟ್ಟು ಬರ್ತೀರೋ ಅನ್ನೋದು ನೋಡಿ.
ಅಲ್ಲ, ಅವ್ರು ಏನಾದ್ರೂ ಮಾಡ್ಲಿ, ನೀವು ಜೋರ್ ಮಾತಾಡ್ಬಾರ್ದು.
ಇವರೇ ನೋಡಿ.
ಅವ್ರು ಕೇಳಿದಕ್ಕೆ ಆನ್ಸರ್ ಮಾಡ್ಬೇಕು.
ಅವ್ರು ನಮಗೆ ಯಾವ ತರ ಕೇಳ್ಬೇಕು?
ನೀವು ಕೇಳಿದ್ರಷ್ಟೇ,
ನಾವೇನಂದ್ರೆ ಯಾವ
ಅವ್ರು ಯಾವ
ಅವ್ರು
ನಂಬರ್ ಫೋನ್ ಮಾಡ್ಬೇಕು ಹೇಳಿ
ತರ ಕೇಳಿದ್ರು?
ಆರಾಮಾಗಿ ಕೇಳಿದ್ರು ಸರ್.
ಮಾಡ್ತೀನಿ, ಯಾರು ಫೋನ್ ಮಾಡ್ಬೇಕು ಹೇಳಿ ನಾನು ಮಾಡ್ತೀನಿ ಅಂತಂದೆ
ಏನ್ ಕೇಳಿದ್ರು ಏನ್?
ಅವ್ರು ಯಾವ ತರ ಕೇಳಿದ್ರು?
ನಾನು.
ಅದನ್ನೇ ಈಗ ಹೇಳಿದ್ರಲ್ಲ.
ಈ ತರ ಕೇಳಿಲ್ಲ.
ಯಾ, ಇಲ್ಲ ಇಲ್ಲ, ಇದನ್ನೇ ಕೇಳಿದ್ದು.
ನಾನು ಹೆಂಗ್ ಅವ್ರ ಜೊತೆ ದೇವ್ರ ಸನ್ನಿಧಿಲಿ ಹಿಂಗ್ ಮಾಡೋರು ದೇವ್ರನ್ನ ನೋಡ್ಕೊಳ್ಳಿ.
Okay sir, okay sir, okay sir.
ಇನ್ನೇನು ಮಾಡಕ್ಕಾಗಲ್ಲ.
1 hour later.
ಮುಂದೆ ಫೋನ್ ಮಾಡಿದ್ರು ಅಂತ ಜನನ್ ಬಿಟ್ರಾ ಇಲ್ವಾ?
ಹಾ, ನಮ್ದೇ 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 ರೌಡಿಸನ್ ಬಿಡುಗಳು.
ಜನನ್ ಬಿಟ್ರಾ ಇಲ್ವಾ ನೀವು? ನನ್ ಮುಂದೆ ನೀವು ಜನನ್ ಬಿಟ್ರಾ ಇಲ್ವಾ?
ಹೌದು.
ದುಡ್ಡಿಲ್ದೇ ಇರೋರ್ನ ಬಿಟ್ರಾ ಇಲ್ವಾ? ನೀವು ಟಿಕೆಟ್ ಇಲ್ದೇ ಇರೋರ್ನ ಬಿಟ್ರಾ ಇಲ್ವಾ? ನೀವು ನಿಮ್ಮ ಕೆಲ್ಸನ ಕರೆಕ್ಟ್ ಆಗಿ ಮಾಡ್ತಿಲ್ಲ. ಅದನ್ನ ಕ್ವೆಶ್ಚನ್
ಏ, ಅವ್ನ ಹುಡುಗಿ ಎಲ್ಲ ಕಣಪ್ಪ, ಅವಳ ನನ್ನ ಹೆಂಡ್ತಿ ಕಣೋ, ಅವಳ ನನ್ನ ಹೆಂಡ್ತಿ ಕಣಪ್ಪ, ಅದನ್ನೇ ಹೇಳ್ತಾರ ನಾನು. ನಿಮ್ಗೆ ಕೆಲ್ಸ ಕೊಟ್ಟು ನಿಲ್ಸಿರೋದು, ನಿಮ್ಗೆ ಕೆಲ್ಸ ಕೊಟ್ಟು ನಿಲ್ಸಿರೋದು ಬರೋರೆಲ್ಲ ಟಿಕೆಟ್ ತಗೊಂಡ್ ಬರ್ತಾವ್ರ ಅಂತ ನೋಡ್ಬಿಟ್ಟು ಬುಡಕ್ಕೆ ಆಯ್ತಾ. ಟಿಕೆಟ್ ಇಲ್ದವ್ರ ಹತ್ರ 10 20 ಈಸ್ಕೊಂಡು ಬುಡಕ್ಕಲ್ಲ, ಅವ್ರಿವ್ರಿಗೆ ಫೋನ್ ಮಾಡಿಸ್ಬಿಟ್ಟು ಬುಡಕ್ಕಲ್ಲ, ಅದನ್ನ ನಾನು ಹೇಳ್ತಾ ಇರೋದು.
ಅದನ್ನ ನೀವು ಅದನ್ನ ಅವ್ರಿಗೆ ಹೇಳ್ಬೇಕು, ಅವ್ರಿಗೆ ಹೇಳ್ಬೇಕು ನೀವು ಅದನ್ನ.
ಸರ್, ನಾನು ಸುಮ್ನೆ ಹೋಗ್ತಾ ಇದ್ದೆ, ನಾನು ದರ್ಶನ ಮುಗಿಸ್ಕೊಂಡು ಸುಮ್ನೆ ಹೋಗ್ತಾ ಇದ್ದೆ ನಾನು.
ಅವರು ಕರೆದು
ಇವಾಗ ಸರ್ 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 ನಾವು ಸರ್ ಸರ್ ನಾವು ವಿದ್ಯಾವಂತರೇನೆ, ನಾವು ನಮ್ಮ ಬಾಯಿ ಮುಚ್ಕೊಂಡು ಸುಮ್ಮನೆ ಹೋಗ್ತಾ ಇದ್ದೆ. ತರ್ಲೆ ನನ್ನ ಮಕ್ಕಳು ಒಳಗಡೆ ಬಂದ್ಬಿಡ್ತಾರೆ ಅಂತಂದ್ರೆ ಅವ್ನು ಯಾರು ಹೇಳಕ್ಕೆ, ಅವ್ರು ಯಾರು ಹೇಳಕ್ಕೆ ನಮ್ಗೆ, ಅವ್ರು ಯಾರು ಹೇಳಕ್ಕೆ, ಅವ್ರು ಯಾರು ಸರ್ ಹೇಳಕ್ಕೆ? ಅದನ್ನ ಹೇಳಿ ನೀವು. ಬಿಡಿ ಬಿಡಿ, ಇಲ್ಲ ನೀವು ಫೋನ್ ಮುಟ್ಬೇಡಿ, ಫೋನ್ ಮುಟ್ಬೇಡಿ. ಪಬ್ಲಿಕ್ ನನ್ ಪ್ರೊಟೆಕ್ಷನ್, ನನ್ ಸೆಕ್ಯೂರಿಟಿ, ನನ್ ಸೆಕ್ಯೂರಿಟಿ ತೆಗಿತಾ ಇರೋದು ನಾನು. ಬೈದಿಲ್ದೆ ಅವ್ರಿಗೆ ಬೈದವ್ರೆ ಬೈದವ್ರೆ ಅಂತಂದ್ರೆ ಹೆಂಗೆ ಸುಮ್ನೆ ಅವ್ರೆ.
ಚಾಮುಂಡೇಶ್ವರಿ ದರ್ಶನ ಮುಗಿಸ್ಕೊಂಡು ಅಲ್ಲೊಂದು ದೊಡ್ಡ ಸೀನ್ ಆಯಿತು. ಅದೆಲ್ಲ ಆದಮೇಲೆ ಇವಾಗ ಶಿವಾಲಯಕ್ಕೆ ಬಂದಿದ್ದೀವಿ. ಬನ್ನಿ, ಅದೆಲ್ಲ ಆಮೇಲೆ ಹೇಳ್ತೀನಿ ಡೀಟೇಲ್ ಆಗಿ. ಇವಾಗ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ. ಗೈಸ್, ರೈಸ್ ಆಗಿರೋ ಟೆಂಪರೇಚರ್ನ ಕಡಿಮೆ ಮಾಡೋಕ್ಕೆ ಎಳ್ನೀರು ಕುಡಿಸ್ತಾ ಇದ್ದೀನಿ. ಹೆಂಗ ಅನ್ನಿಸ್ತಾ ಇದೆ ಅಭಿ ದರ್ಶನ ಎಲ್ಲ ಮುಗಿದ್ಮೇಲೆ?
ಹಾ, ಏನು ಇವತ್ತೊಂಥರ ಪೀಸ್ ಆಫ್ ಮೈಂಡೇ ಇಲ್ಲ ದರ್ಶನದಲ್ಲಿ, ಹಂಗಾಗೋಯ್ತು.
ಒಳ್ಳೆ ಮೂಡಲ್ಲಿದ್ದಾನೆ ಅಭಿ ಇವತ್ತು.
ಹಾ ಹೌದು.
ಗೈಸ್, ದರ್ಶನ ಮುಗಿಸ್ಕೊಂಡು ಇವಾಗ ಬೆಟ್ಟ ಇಳಿತಾ ಇದೀವಿ. ಆದ್ರೆ ದೇವಸ್ಥಾನದಲ್ಲಂತೂ ದೊಡ್ಡ ಸೀನ್ ಆಗೋಯ್ತು. ಏನಾಯ್ತು ಅಂದ್ರೆ, ಆಕ್ಚುಲಿ ಅಭಿ ಎಕ್ಸ್ಪ್ಲೈನ್ ಮಾಡ್ತಾನೆ, ಅಭಿದು ಸೀನ್.
ಫಸ್ಟ್ ನಾವು ನೋಡಿದ್ವಿ, 100 ರುಪೀಸ್ ಟಿಕೆಟ್ ಇದೆ ಅಲ್ವಾ, 100 ರುಪೀಸ್ ಟಿಕೆಟ್ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಎರಡು ಟಿಕೆಟ್ ತಗೊಂಡು ಕ್ಯೂ ಅಲ್ಲಿ ಹೋದ್ವಿ. ನಮ್ ಹಿಂದಗಡೆ ಒಬ್ಬ ಪೊಲೀಸು ನನ್ನ ಎದೆ ಮೇಲೆ ನಿಂತವನೆ, ಸರ್ ಜಾಗ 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 ಅನ್ಕೊಂಡು. ಅವನ ಹಿಂದೆ ಹನುಮಂತನ್ ಬಾಲ್ದಂಗ್ 10 ಜನ ಅವ್ರೆ. ಆ 10 ಜನನು ಹಂಗೆ ಬಿಡಿಸ್ದ ಟಿಕೆಟ್ ಇಲ್ದೇನೆ. ಸರಿ ಏನೋ ಬಿಡಪ್ಪ ಅಂತಂದ್ರೆ ನಮ್ ಜೊತೆ ಬರ್ತಿದ್ದವ್ರು ಯಾರಿಗೋ ಫೋನ್ ಮಾಡ್ತೀವಿ ಫೋನ್ ಮಾಡ್ತೀವಿ ಅಂತ ಅನ್ಕೊಂಡು ಅವ್ರನ್ನೂ ಬಿಟ್ಟ. ನಮ್ಗೆ ಟಿಕೆಟ್ ಎಲ್ಲಿ ಅಂತ ಕೇಳ್ತಾವನೆ. ಒಬ್ರು ಬರ್ತಾರೆ ಫೋನ್ ಮಾಡ್ತೀವಿ ಅಂತಾರೆ, ಒಬ್ರು 20 ರೂಪಾಯಿ ನಿನ್ ಜೋಬಕ್ ತುರುಕ್ತಾರೆ, ಒಬ್ರು ಪೊಲೀಸ್ ಜೊತೆ ಬರ್ತಾರೆ. ನಾವ್ ಯಾಕೆ ಟಿಕೆಟ್ ತಗೋ ಬರ್ಬೇಕು ಹಂಗಾರೆ ಅಂತ ಕೇಳಿದಕ್ಕೆ ಬಾಯಿಗೆ ಬಂದಂಗ್ ಮಾತಾಡ್ತಾವನ ಅವನು. ಇದ್ರವನು, ನೀವೆಲ್ಲ ಇಲ್ಲಿ ಏನಂತಿದ್ದ,
ಶೋಕಿ ಮಾಡಕ್ ಬರ್ತೀರಾ?
ಶೋಕಿ ಮಾಡಕ್ ಬರ್ತೀರಾ ಅಂತ. ಸರಿ ಅಂತ ಅಂದ್ಬಿಟ್ಟು ಅಲ್ಲೊಂದ್ 5 ನಿಮಿಷ ಸೀನು, ಬಿಡಪ್ಪ ದೇವಸ್ಥಾನಕ್ ಬಂದಿದೀವಿ ನಾವು, ಇವನ್ ಜೊತೆ ಏನು ಸಮಾಚಾರ ಅಂತ ಅನ್ಕೊಂಡು ಹೋಗ್ಬಿಟ್ಟು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಎಕ್ಸಿಟ್ ಆಗ್ಬೇಕಾದ್ರೆ ಆ ಡೋರ್ ಹತ್ರ ಬಂದ್ ನಿಂತ್ಕೊಬಿಟ್ಟವನೆ.
ಇಲ್ಲ, ನಾನು ಹೇಳ್ತೀನಿ ಇದನ್ನ. ಫಸ್ಟ್ ಸೀನ್ ಆದಾಗ ನಾನು ಇವನಿಗೆ ಸಾಕು ಬಾಯಿ, ಟೆಂಪಲ್ ಎಲ್ಲ ಏನು ಗಲಾಟೆ ಮಾಡೋದು ಅಂದ್ಬಿಟ್ಟು ಕರ್ಕೊಂಡ್ ಬಂದೆ. ಅದಾದ್ಮೇಲೆ ದರ್ಶನ ಮುಗಿಸ್ಕೊಂಡ್ ಬರ್ಬೇಕಾದ್ರೆ ಅವ್ನ ನಮ್ ಹುಡ್ಕೊಂಡ್ ಬಂದು ನಾವ್ ಎಲ್ ಪಾಸ್ ಆಗ್ತೀವಿ ಅಲ್ಲಿ ನಿಂತ್ಕೊಂಡು ಕಮೆಂಟ್ ಮಾಡ್ತಾ ಇದ್ದಾನೆ, ಹುಡುಗಿರ್ ಕರ್ಕೊಂಡ್ ಬಂದ್ ಶೋಕಿ ಮಾಡ್ತಾರೆ ಟೆಂಪಲ್ ಅಲ್ಲಿ, ಎಲ್ಲಿ ಹೆಂಗ್ ಬಿಹೇವ್ ಮಾಡ್ಬೇಕು ಗೊತ್ತಾಗಲ್ಲ ಅಂತ. ನಾನೀಗ ಉರ್ದೋಯ್ತು.
ಹಿಂದೆ ತಿರುಗಿ ನೋಡಿದ್ರೆ ರಶ್ಮಿ ಹೋಗೇ ಬಿಟ್ಟವಳೆ ಅವನ ಹತ್ರಕ್ಕೆ ಬೈಕೊಂಡ್ ಬೈಕೊಂಡು. ಆಮೇಲೆ ಇದು ನೆಕ್ಸ್ಟ್ ನೀವು ನೋಡೋ ಫುಟೇಜ್.
ಏನ್ ಗೊತ್ತಾ, ಅವರು ಬಿಡ್ಬೇಕಾಗತ್ತೆ ಕೆಲವು ಸರಿ. ಈಗ ಏನಾದ್ರು ಇನ್ಫ್ಲೂಯೆನ್ಸ್ ಮಾಡಿದ್ರೆ ಅದು ಅವ್ರ ಕೆಲ್ಸ, ಅವ್ರಿಗೆ ಅವ್ರ ಏನ್ ಮಾಡಕ್ಕಾಗತ್ತೆ, ಅವ್ರ ಕೈಲಿ ಏನು ಇರಲ್ಲ.
ಸಿ ಫ್ರಂಟ್ ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಬಿಡ್ತಾರಲ್ವಾ, ಅದು ವರ್ಷಾನ್ಗಟ್ಲೆಯಿಂದ ನಡ್ಕೊಂಡ್ ಬಂದಿದೆ. ಅಲ್ಲಿ ಬಿಡಿಸ್ತಾರೆ, ಬಿಡ್ತಾರೆ, ಹೋಗ್ತಾರೆ ನಿಜ. 100 ರೂಪಾಯಿ ಟಿಕೆಟ್ ಕ್ಯೂ ಅಲ್ಲಿ 10 ಜನ ಇರ್ಬೇಕಾದ್ರೆ 3 ಜನ ಟಿಕೆಟ್ ತಗೊಂಡ್ ಬರ್ತೀರಂತೆ, 7 ಜನ ಅವ್ರ ಇವ್ರಿಗೆ ಫೋನ್ ಮಾಡ್ಕೊಂಡು ಹೋಯ್ತಾರಂತೆ. ಇನ್ 3 ಜನ ಯಾಕೆ ಟಿಕೆಟ್ ತಗೋಬೇಕು ಅಂತ ನನ್ ಕ್ವಶನ್.
ಹೌದು, ಈಗ ಅದು ನಿಜ.
ಅವ್ರು ಬೇರೆ ಎಂಟ್ರೆನ್ಸ್ ಅಲ್ಲಿ ಬರ್ಲಿ ಬಿಡು ಬಿಡ್ಸ್ಕೊಂಡು.
ನಾನ್ ನಿನ್ ತಪ್ಪು ಅಂತ ಹೇಳ್ತಾ ಇಲ್ಲ. ಇವನು ಕ್ವೆಶ್ಚನ್ ಮಾಡಿದ್ದು ಓಕೆ, ಅವ್ರದ್ದು ಏನೋ ಇರ್ಬೋದು ಸಿಚುಯೇಷನ್, ಅವ್ರು ಬಿಡ್ಲೇಬೇಕಾಗಿದ್ದ ಸಿಚುಯೇಷನ್ ಅವ್ರಿಗೂ ಇರ್ಬೋದು, ಬಿಟ್ಟಿದ್ದು ಓಕೆ. ಆದ್ರೆ ಯಾರಾದ್ರೂ ಕ್ವೆಶ್ಚನ್ ಮಾಡಿದಾಗ ಈ ತರ ಸಿಚುಯೇಷನ್ ಅವ್ರು ಇಗ್ನೋರ್ ಮಾಡ್ಬೋದಿತ್ತು. ನಿಂತ್ಕೊಂಡು ಆರ್ಗ್ಯೂ ಮಾಡೋ ನೆಸೆಸಿಟಿ ಇರ್ಲಿಲ್ಲ. ಮತ್ತೆ ಅವ್ರು ಹರ್ಕೊಳ್ಳೋ ಆಟಿಟ್ಯೂಡ್ ಇದೆಯಲ್ಲ, ಅದ್ ನನ್ಗೆ ಇಷ್ಟ ಆಗ್ಲಿಲ್ಲ.
ಆ ಫಸ್ಟ್ ಸೀನ್ ಎಲ್ಲ ಆದ್ಮೇಲೆ ನಾನು ಅವ್ನ ಮುಖ ನೋಡಿದ್ರು ಪಾಸ್, ನನ್ ಸುಮ್ನೆ ಪಾಸ್ ಆಗ್ತಿದೆ ತಾನೇ ಅಲ್ಲಿ ಕೆಳಗಡೆ ಎಕ್ಸಿಟ್ ಆಗ್ಬೇಕಾದ್ರೆ ಆ ಹುಡ್ಕೊಂಡ್ ಬಂದ್ ಕಮೆಂಟ್.
ಹೌದು ಹೌದು. ಅವ್ನು ಹುಡ್ಕೊಂಡ್ ಬಂದು ಇರಿಟೇಟ್ ಮಾಡೋದು, ಅದೊಂಥರ ಏನಂತಾರೆ ರೋಡಲ್ಲಿ ಬುಲಿ ಮಾಡ್ತಾರಲ್ಲ ಆತರ ಈ ಟೀಸಿಂಗ್ ಅದು. ಅದು ಹುಡುಗಿ ಜೊತೆ ಹೋಗ್ತಿದ್ಯಾ, ಹುಡುಗಿನ ಕರ್ಕೊಂಡ್ಬಂದ್ ಶೋಕಿ ಮಾಡ್ತಿದ್ಯಾ, ಆತರ ಎಲ್ಲ ಕಮೆಂಟ್ ಮಾಡಿದ್ದು ನನಗೂನು ತುಂಬಾ ಅಫೆನ್ಸಿವ್ ಅನ್ನಿಸ್ತು. ನಾನು ಹೋಗಿ ಸ್ವಲ್ಪ ಕ್ವಶನ್ ಮಾಡ್ದೆ. ಅದಾದ್ಮೇಲೆ ದೊಡ್ಡ ಸೀನ್ ಆಗೋದು, ತುಂಬಾ ಜನ ತುಂಬ್ಕೊಂಡ್ಬಿಟ್ರು. ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ ಇಲ್ಲಿ ಯಾರು ಬಂದು ಸಪೋರ್ಟ್ ಮಾಡಲ್ಲ ಯಾರಾದ್ರೂ ಕ್ವಶನ್ ಮಾಡ್ತಿದ್ರೆ.
ಯಾರನ್ನು ಕೇಳಲ್ಲ ಅಲ್ಲಿ.
ಹೌದು, ಎಲ್ಲರೂ ಬಿಡಿ ಸರ್ ಬಿಡಿ ಸರ್ ಹೋಗ್ಲಿ ಬಿಡಿ ಸರ್ ಅಂತ ಸಮಾಧಾನ ಮಾಡಿ ಕಳ್ಸಕ್ಕೆ ಟ್ರೈ ಮಾಡ್ತಾರೆ. ನಾವು ಲಾಸ್ಟ್ ವೀಕ್ ಟೆಂಪಲ್ ಬಂದಾಗ್ಲೂ ಈ ತರನೇ ಒಂದ್ ಸಿಚುಯೇಷನ್ ಆಗಿತ್ತು. ಯಾರೋ ಹಿಂಗೆ ಲೈನ್ ಬ್ರೇಕ್ ಮಾಡಿ ಹೋಗ್ತಾ ಇರ್ಬೇಕಂದ್ರೆ ಯಾರೋ ಬೈತಾ ಇದ್ರು ನಮ್ಮ ಮುಂದೆ ಇರೋರು, ಅಭಿ ಹೋಗ್ಲಿ ಬಿಡಿ ಸರ್ ಹೋಗ್ಲಿ ಬಿಡಿ ಸರ್ ಅಂತ ಅವ್ರಿಗೆ ಸಮಾಧಾನ ಮಾಡ್ತಿದ್ದ. ಇವತ್ತು ಇವನೇ ರೈಸ್ ಆಗ್ಬಿಟ್ಟಿದ್ದಾರೆ. ಓ ಮೈ ಗಾಡ್.
ಮತ್ತ ಅವ್ನ್ ಅಂದ್ರೆ ಅನ್ನಿಸ್ಕೊಂಡ್ ಬಂದ್ಬಿಡ್ಬೇಕಾ? ಏನ್ ಅವ್ನ್ ಮಾತು ನೋಡು ಹೆಂಗಾಡ್ತಾನ ಅವನು, ಬಾಯಿಗ್ ಬಂದಂಗ್ ಮಾತ್ರ ಅವ್ನ್ ಯಾವನೋ ಅಂತ ಅವನೇ.
ಹೌದು.
ನಾನು ಅಷ್ಟೆಲ್ಲ ಆದ್ರೂನು ನೀವೇನ್ರಿ ಹಂಗ್ ಮಾತಾಡ್ತಾ ಇದೀನಿ.
ಯಾ ಯಾ
ಇವನ ಅಮ್ಮ ಅವ್ವ ಅಕ್ಕ ಅಂತಂತಾನೆ ಅಂತಂತವನ ಅವನು.
ಹೌದು, ಲಾಸ್ಟ್ ಬಂದ್ಬಿಟ್ಟು ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಿರೋದು. ನಾವೇನೋ ದೊಡ್ಡ ಮಾಡ್ಬಾರ್ದು ಮಾಡ್ಬಿಟ್ಟಿದೀವಿ ಅನ್ನೋ ತರ, ನಾವು ಕ್ವಶನ್ ಮಾಡಿದ್ರೆ ತಪ್ಪು ಅನ್ನೋ ತರ ಅಪ್ಪ ಅಮ್ಮ ಅಂತೆಲ್ಲ ಮಾತಾಡ್ತಾರೆ ಇವರು ನಮಗೆ ಅಂತ. ನಮ್ಮ ಹತ್ರ ಫುಲ್ ರೆಕಾರ್ಡಿಂಗ್ ಇದೆ, ನಮ್ ಕಾನ್ವರ್ಸೇಷನ್ ಏನಾಗಿದೆ ಅಂತ. ಅದ್ರಲ್ಲೇ ಕಂಟಿನ್ಯೂ ಮಾಡ್ತಾನೆ ಅವ್ನು. ಲಾಸ್ಟ್ ಬಂದ್ಬಿಟ್ಟು ಅಪ್ಪ ಅಮ್ಮ ಅಂತೆಲ್ಲ ಮಾತಾಡ್ಬಿಟ್ರಿ ನೀವು ಅಂತ. ಓ, ಇವ್ರ ಹತ್ರ ಎಲ್ಲ ಯಾರ್ ಮಾತಾಡ್ತಾರೆ?
ಅಲ್ಲಿ ಏನಾಗ್ಬಿಟ್ಟಿದೆ ಗೊತ್ತಾ ಗೈಸ್, ಎಲ್ಲ ದುಡ್ಡಿಗೆ ಅಂತ ನಿಂತ್ಬಿಟ್ಟಿದ್ದಾರೆ ಅಲ್ಲಿ, ಆಯ್ತಾ? ನೀವು ನಾವು ಕಾಮನ್ ಪೀಪಲ್, ಪಾಪ ಕೈಲಾಗದೆ ಇರೋರು ವಯಸ್ಸಾದವರೆಲ್ಲ ಧರ್ಮದರ್ಶನದಲ್ಲಿ ನಿಂತವ್ರೆ. 100 ರೂಪಾಯಿ ಟಿಕೆಟ್ ಯಾರು ಕೊಟ್ಬಿಟ್ಟು ಹೋಗ್ತಾರೆ ಅಂತ ಅವರೆಲ್ಲ ಧರ್ಮದರ್ಶನದಲ್ಲಿ ನಿಂತ್ಕೊಳ್ಳೋದಂತೆ.
ಹೌದು ಹೌದು
ಕಾಲು ಕೈಯೆಲ್ಲ ನೆಟ್ಟಿಗಿರೋರು ಅವ್ರ ಇವ್ರಿಗೆ ಫೋನ್ ಮಾಡ್ಕೊಂಡು ದುಡ್ಡುನು ಕೊಡದೆ ಇಲ್ಲಿ ಫ್ರೀ ಆಗಿ ಹೋಗೋದಂತೆ. ಯಾರು ಕ್ವಶನ್ ಮಾಡ್ಲಿಲ್ಲ ಅಂತಂದ್ರೆ ಇದೆಲ್ಲ ಯಾವಾಗ ಚೇಂಜ್ ಆಗುತ್ತೆ?
ಹೌದು.
ಯಾರು ಕ್ವಶನ್ ಮಾಡ್ತಾರೆ? ಯಾರಾದ್ರೂ ಕ್ವಶನ್ ಮಾಡ್ಬೇಕಲ್ವಾ? ಆ ಕ್ವಶನ್ ಮಾಡಿದ್ದಕ್ಕೆ ಅವ್ನು ಅಷ್ಟು ಸೀನ್ ಮಾಡ್ತಾನೆ, ಅಷ್ಟು ಪರ್ಸನಲ್ ಆಗಿ ತಗೋತಾನೆ ಅಂತಂದ್ರೆ ಇಮ್ಯಾಜಿನ್ ಇವ್ರದೆಲ್ಲ ಹೆಂಗೈತೆ ನೆಟ್ವರ್ಕ್. ನಮ್ದಾಗಿದ್ದು ಕಿರಿಕು ಒಬ್ಬನ ಹತ್ರ, ಕೊನೆಗೆ ಅವ್ರು 4-5 ಜನ ಆಗ್ಬಿಟ್ಟವ್ರು. ಅವರು 4-5 ಜನ ನಿಂತ್ಕೊಂಡು ಬನ್ನಿ ಅಲ್ಲಿ ಆಫೀಸಿಗೆ ಬಂದು ಲೆಟರ್ ಬರ್ಕೊಡಿ ಅಂತ.
ಹ್ಮ್.
ಲೆಟರ್ ಬರ್ಕೊಟ್ರೆ ಚುರುಮುರಿ ಹಾಕ ತಿನ್ಕ ಬಿಸಾಕ್ತಾನೆ ಅಷ್ಟೇ ಅದ್ರಲ್ಲಿ. ಅದಕ್ಕೆ ನಾನಂದೆ ಬರ್ಕೊಡ್ತೀನಿ ಲೆಟರ್, ಪರ್ಸನಲ್ ಆಗಿ ಹ್ಯಾಂಡ್ ಓವರ್ ಮಾಡ್ತೀನಿ ನಿಮ್ ಮ್ಯಾನೇಜ್ಮೆಂಟ್. ನಾನೆಲ್ಲ ಬರ್ದಿಟ್ಬಿಟ್ಟು ಪೋಸ್ಟ್ ಬಾಕ್ಸ್ ಹಾಕಕ್ ಬಂದಿಲ್ಲ ನಾನು. ಅಲ್ಲಿ ಬರದ್ರೆ ನಾನು ಕರೆಕ್ಟ್ ಆಗಿ ಹೋಗ್ಬಿಟ್ಟು ಹ್ಯಾಂಡ್ ಓವರ್ ಮಾಡ್ತೀನಿ. ಮಾಡಿಸ್ತೀಯಾ? ನಿಮ್ಮ ಮ್ಯಾನೇಜಿಂಗ್ ಯಾರಿದ್ದಾರೆ ಅವ್ರ ಹತ್ರ ಕೊಡಿಸ್ತೀಯಾ ಅಂತ ಮಾತಿಲ್ಲ.
ಓ, ಆದ್ರೂ
ಆದ್ರೂ ಗೈಸ್ ನೀವು ನಾನು ಹೇಳ್ತೀನಿ, ನೆಕ್ಸ್ಟ್ ಅಲ್ಲಿ ಮುಂದೆ ಬಿಡಿ, ಅದೆಲ್ಲ ಇದ್ದಿದ್ದೇನೆ ಹಳೆ ಹಳೆ ಕತೆ ಅದು. ಅವ್ರು ಯಾರೋ ಬರ್ತಾರೆ, ಯಾರಿಗೋ ಫೋನ್ ಮಾಡ್ತಾರೆ, ಅಲ್ಲಿ ಡೈರೆಕ್ಟ್ ದೇವಸ್ಥಾನದ ಒಳಗಡೆ ಬಿಡ್ಸ್ಕೊತಾರೆ, ಇದೆಲ್ಲ ಹಳೇದು. ಅದನ್ನೆಲ್ಲ ಚೇಂಜ್ ಮಾಡಕ್ಕಾಗಲ್ಲ. ಆದ್ರೆ ನೀವು ಟಿಕೆಟ್ ತಗೊಂಡ್ ಹೋಗ್ಬೇಕಾದ್ರೆ ನಿಮ್ ಕ್ಯೂ ಅಲ್ಲೇ ಯಾರಾದ್ರೂ ಬಂದ್ಬಿಟ್ಟು ಅವ್ರ ಇವ್ರಿಗೆ ಫೋನ್ ಮಾಡೋದೋ, ಇಲ್ಲ ಅವ್ನಿಗೊಂದ್ 20 ರೂಪಾಯಿ ತುರುಕ್ಬಿಟ್ಟು ಹೋಗೋದೋ, ಇಲ್ಲ ಇನ್ಯಾರನ್ನೋ ಕರ್ಕೊಂಡ್ ಬಂದ್ ಜೊತೆಲಿ ಬಿಡ್ಸ್ಕೊಳ್ಳೋದ ಮಾಡಿದ್ರೆ ಖಂಡಿತ ಕ್ವಶನ್ ಮಾಡಿ. ಯಾಕೆ ನಾವು ದುಡ್ಡು ಕೊಟ್ಬಿಟ್ಟು ಬರ್ತಾ ಇಲ್ವಾ? ಖಂಡಿತ ಕ್ವಶನ್ ಮಾಡಿ ಗೈಸ್. ಎಸ್ಪೆಷಲಿ ಮೈಸೂರವ್ರಿಗೆ ಇವ್ರು ಇಷ್ಟ ಈ ತರ ಮಾಡ್ತಾರೆ ಅಂತಂದ್ರೆ ಹೊರಗಡೆ ಬರೋರು ಇವನ್ ಕ್ವಶನ್ ಮಾಡಂಗೂ ಇಲ್ಲ. ಆ ತರ ಕಂಟ್ರೋಲಿಂಗ್ ಇಟ್ಕೊಬಿಟ್ಟಿದ್ದಾರೆ ಎಲ್ಲಾರ ಮೇಲೂ ಅವರು.
ಹೌದು
ದರ್ಪ, ದಬ್ಬಾಳಿಕೆ. ಯಾರು ಕ್ವಶನ್ ಮಾಡ್ತಾರೆ ಇದನ್ನ? ಚೇಂಜ್ ಆಗ್ಬೇಕು ಸಿಸ್ಟಮ್. ಇಷ್ಟೊಂದು ಕರಪ್ಷನ್ ದೇವಸ್ಥಾನದಲ್ಲಿ ನಡಿಬಾರ್ದು. ಕರಪ್ಟೆಡ್ ಸಿಸ್ಟಮ್ ಹೌದು, ಬಟ್ ಅಟ್ಲೀಸ್ಟ್ ದೇವಸ್ಥಾನದಲ್ಲಾದ್ರೂ ಇದನ್ನ ಕಡಿಮೆ ಮಾಡಕ್ ಟ್ರೈ ಮಾಡ್ಬೇಕು. ದುಡ್ಡು ಕೈ ಚಾಚವ್ರು ಎಲ್ಲಾ ಕಡೆ ಇದಾರೆ ಬಿಡಿ, ಆದಷ್ಟು ಕಮ್ಮಿ ಮಾಡ್ಬೇಕು. ಇಲ್ಲ ಅಂತಂದ್ರೆ ಅಲ್ಲಿ ನೋಡಿ, ನಾವ್ ಇವಾಗ ದರ್ಶನಕ್ಕೆ ಹೋಗ್ಬಿಟ್ಟು ನಮ್ಗೊಂಥರ ಮೆಂಟಲ್ ಪೀಸೇ ಇಲ್ದಂಗ ಆಗೋಯ್ತು ಇವತ್ತು ಇದೆಲ್ಲ ಸೀನ್ ಆದ್ಮೇಲೆ.
ಹೌದು.
ಏನ್ ಮಾಡ್ತೀರಾ? ಯಾರು ಕ್ವಶನ್ ಮಾಡಿದ್ರು ಅಯ್ಯೋ ಬಿಡಪ್ಪ ದೇವಸ್ಥಾನಕ್ಕೆ ಬಂದಿದೀವಿ, ಯಾಕೆ ಇವ್ರು ಯಾರೋ ಏನೋ ಮಾಡ್ಕೋತಾರೆ ಅಂತಂದ್ರೆ ಯಾವತ್ತಿಗೂ ಚೇಂಜ್ ಆಗಲ್ಲ ಇದು. ಅವ್ನು ಇವತ್ತು ಇಷ್ಟ ಆಡೋನು ನಾಳೆ ಇನ್ ಏನ್ ಮಾಡಿದ್ರು ಹರ್ಕೋತಾನ ಅವನು.
ಆಮೇಲೆ ಇದೆಲ್ಲ ಸೀನ್ ಆದ್ಮೇಲೆ ಅಲ್ಲಿ ಸ್ವಲ್ಪ ಜನ ಸೇರ್ಕೊಂಡ್ಬಿಟ್ರು. ನಾವೆಲ್ಲ ಜಗಳ ಮಾಡ್ಬೇಕಾದ್ರೆ. ಸೊ ನಾವು ಸರಿ ಹೋಗ್ತಿಲ್ಲ ಇದು, ದೇವಸ್ಥಾನದ ಒಳಗಿದೆಲ್ಲ ಚೆನ್ನಾಗಿರಲ್ಲ ಅನ್ಬಿಟ್ಟು ಹೊರಗಡೆ ಬಂದ್ಬಿಟ್ವು. ನಾವು ಹೊರಗ್ ಬಂದ್ಮೇಲೆ ತುಂಬಾ ಜನ ಬಂದು ಒಳ್ಳೆ ಕೆಲಸ ಮಾಡಿದ್ರಿ, ಕ್ವೆಶ್ಚನ್ ಮಾಡಿ, ಈ ತರ ಕ್ವೆಶ್ಚನ್ ಮಾಡ್ಬೇಕು, ಆದ್ರೆ ನಾವ್ ಯಾರು ಏನು ಚೇಂಜ್ ಮಾಡಕ್ಕಾಗಲ್ಲ, ಬಿಡಿ ಬಿಡಿ ಅಂತ ಅಂತಿದ್ರು.
ಅವರು ಅದನ್ನೇ ಹೇಳ್ತಾರೆ ಪಾಪ, ಏನ್ ಮಾಡ್ತೀರಾ ಸರ್ ಕ್ವಶನ್ ಮಾಡ್ತೀರಾ, ಏನ್ ಮಾಡ್ತೀರಾ? ಅವ್ನ್ ತಗೊಳದ್ ದುಡ್ಡು ತಗೊಳದ್ ನಿಲ್ಸ್ಬಿಡ್ತಾನ ಅವನು ಗೇಟ್ ಅಲ್ಲಿ, ದುಡ್ಡು ತಗೊಂಡೇ ಬಿಡ್ತಾನೆ, ಏನ್ ಮಾಡ್ತೀರಾ? ಅದನ್ನ ಚೇಂಜ್ ಮಾಡಕ್ಕಾಗಲ್ಲ, ಹೌದು, ಅದ್ ನಮ್ಗೆ ಗೊತ್ತಿಲ್ಲ. ಅಟ್ಲೀಸ್ಟ್ ಕ್ವಶನ್ ಮಾಡ್ಬೋದಲ್ಲ. ಇವತ್ತು 100ಕ್ಕೆ ಒಬ್ಬ ಕ್ವಶನ್ ಮಾಡಿದ್ರೆ ನೆಕ್ಸ್ಟ್ 100ಕ್ಕೆ 10 ಜನ ಕ್ವಶನ್ ಮಾಡಿದ್ರೆ ಅವನಿಗೂ ಸ್ವಲ್ಪ ಗಿಲ್ಟ್ ಇರುತ್ತೆ ಅವಾಗ. ಅವನು ಚೂರು ಹಿಂದೆ ಮುಂದೆ ನೋಡ್ತಾನೆ, ಅಷ್ಟು ಈಸಿಯಾಗಿ ದುಡ್ಡು ಇಸ್ಕೊಂಡು ಎಲ್ಲಾರನ್ನೂ ಬಿಟ್ಬಿಡಲ್ಲ ಅವನು. ಅಷ್ಟನ್ನು ಮಾಡ್ಲಿಲ್ಲ ಅಂತಂದ್ರೆ ರೆಸ್ಪಾನ್ಸಿಬಲ್ ಸಿಟಿಸನ್ಸ್ ಆಗಿ ಕಷ್ಟ ಇದೆ.
ಅಲ್ಲೇನ್ ನಾವು ಅವನಿಗೆ ತೊಂದರೆ ಮಾಡ್ಬೇಕು ಇಲ್ಲ ಏನೋ ಸೀನ್ ಮಾಡ್ಬೇಕು ಅಂತ ಹೋಗಿದ್ದಲ್ಲ. ನಾವು ಹೇಳಿದ್ದಕ್ಕೆ ಅವನ ಆಟಿಟ್ಯೂಡು, ಅವನ್ ಮಾತಾಡಿದ್ದು ನನ್ಗೆ ಸ್ವಲ್ಪನೂ ಇಷ್ಟ ಆಗ್ಲಿಲ್ಲ. ನಾವೇನಾದ್ರೂ ಫೋನ್ ಗಿನ್ ರೆಕಾರ್ಡ್ ಮಾಡ್ಕೊಳ್ದೆ ಹೋಗಿದ್ರೆ ಇನ್ನೂ ಆಡಿರೋರು.
ಹೌದು, ನಾವ್ ಇನ್ನೂ ಏನೋ ಮಾಡ್ಬಾರ್ದು ಮಾಡ್ಬಿಟ್ಟಿದೀವಿ ಅನ್ನೋ ತರ ಸೀನ್ ಮಾಡ್ಬಿಡ್ತಿದ್ರು.
ಹೌದು, ಏನೋ ಮಾಡೇ ಬಿಟ್ರು ಅನ್ನಂಗೆ ಕಂಪ್ಲೇಂಟ್ ಮಾಡ್ಬಿಟ್ಟಿರೋರು. ನಮ್ಮ ಹತ್ರ ರೆಕಾರ್ಡಿಂಗ್ ಇರೋದಕ್ಕೆ ವಾಸಿ. ಇವಾಗ ನೋಡಿ ಹೆಂಗಿದಾರೆ. ಹೇಳ್ತೀನಲ್ಲ ಗೈಸ್, ಯಾವನೇ ಆದ್ರೂನು ಟಿಕೆಟ್ ತಗೊಳ್ದೆ ಇಲ್ಲ ಧರ್ಮ ದರ್ಶನದಲ್ಲಿ ಹೋಗದೆ ನಿಮ್ ಕಣ್ಣೆದುರಿಗೆ ಟಿಕೆಟ್ ಕ್ಯೂ ಅಲ್ಲಿ ಬಂದು ಅವ್ರ ಇವ್ರಿಗೆ ಫೋನ್ ಮಾಡ್ಕೊಂಡೋ ಇಲ್ಲ ಅವ್ರ ಇವ್ರ ರೆಫರೆನ್ಸಸ್ ಅಲ್ಲೋ ಇಲ್ಲ ಅಲ್ಲಿ ಆ ಸೆಕ್ಯೂರಿಟಿ ಇದ್ರವನ್ಗೆ ಒಂದ್ 50 ರೂಪಾಯಿ 20 ರೂಪಾಯಿ ಆ ತರ ಕೊಟ್ಬಿಟ್ಟು ಏನಾದ್ರು ಹೋದ್ರೆ ಖಂಡಿತ ಕ್ವಶನ್ ಮಾಡಿ. ಯಾಕೆ ಮಾಡಬಾರ್ದು? 100% ಮಾಡಿ ನೀವು. ಇಲ್ಲಾಂದ್ರೆ ಇದೆಲ್ಲ ಚೇಂಜ್ ಆಗಲ್ಲ.
ಸೊ ನಿಮ್ಗೆ ವಿಡಿಯೋ ನೋಡಿದ್ಮೇಲೆ ಸೀನ್ ಏನಾಯ್ತು ಅಂತ ಒಂದ್ ರೇಂಜ್ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಇದ್ರ ಬಗ್ಗೆ ನಿಮಗೇನ್ ಅನ್ನಿಸ್ತು, ಈ ಸಿಚುವೇಶನ್ ನೀವಿದ್ರೆ ಏನ್ ಮಾಡ್ತಿದ್ರಿ ಅಂತ ನಮಗೂ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳಿ, ಅಥವಾ ನಾವು ಮಾಡಿದ್ ಸರಿನಾ ತಪ್ಪಾ ಅದನ್ನು ಹೇಳಿ.
ಅದನ್ನು ಹೇಳಿ. ಕ್ವಶನ್ ಮಾಡಬೇಡಿ ಬ್ರೋ, ನೀವೇನ್ ಬ್ರೋ ಅಂತಂದ್ರೆ ನಾನು ಇನ್ಮೇಲೆ ಮಾಡಕ್ ಹೋಗಲ್ಲ.
ಇದಿಷ್ಟನ್ ಹೇಳ್ತಾ ನಾವು ಈ ವ್ಲಾಗ್ ನ ಇಲ್ಲಿಗೆ ಮುಗಿಸ್ತಾ ಇದೀವಿ.
ಹೌದು.
ಇನ್ನು ಕಂಟಿನ್ಯೂ ಮಾಡಿದ್ರೆ ತುಂಬಾ ದೊಡ್ಡದಾಗ್ಬಿಡುತ್ತೆ ವ್ಲಾಗ್ ಅನ್ನಿಸ್ತಾ ಇದೆ. ಸೊ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ.
ಆಮೇಲೆ ಆದಷ್ಟು ಎಲ್ಲರ ಜೊತೆನೂ ಇದನ್ನ ಶೇರ್ ಮಾಡಿ. ಮತ್ತೆ ಯಾರ್ಯಾರಿಗೆ ರೀಚ್ ಆಗ್ಬೇಕು ಅಂತ ಪೀಪಲ್ಗೆ ರೀಚ್ ಆದ್ರೆ ಅವರನ್ನು ಸ್ವಲ್ಪ ಮ್ಯಾನೇಜ್ಮೆಂಟ್ಗೆ ಹೇಳ್ತಾರೆ, ಗೈಡ್ ಲೈನ್ಸ್ ಕೊಟ್ಟು ಸ್ವಲ್ಪ ಸ್ಟ್ರಿಕ್ಟ್ ಆಗಿರಕ್ ಹೇಳ್ತಾರೆ. ಇಲ್ಲ ಅಂತಂದ್ರೆ ಅವ್ರು ಮಾಡಿದ್ದೆ ಇದು ಗೈಸ್, ನಾವು ಎಜುಕೇಟೆಡ್ ಫೂಲ್ಸ್ ಆಗಿ ಇರ್ಬೇಕಾಗುತ್ತೆ. ಎಲ್ಲ ಕಣ್ಣೆದುರುಗಡೆ ನೋಡ್ಕೊಂಡು ಯಾರ್ಯಾರು ಏನೇನೋ ಮಾಡೋದನ್ನ ಯಾವ ಬಿಡುಗರು ನಮ್ಗೆ ಏನಕ್ಕೆ, ನಾವು ಬಂದಿರೋದು ಈ ಕೆಲ್ಸಕ್ಕೆ ಮುಗಿಸ್ಕೊಂಡು ಹೋಗೋಣ ಅಂತಂದ್ರೆ ಯಾವತ್ತಿಗೂ ಇದು ಉದ್ಧಾರ ಆಗಲ್ಲ ಸಿಸ್ಟಮ್. ಸೊ ಆದಷ್ಟು ನಿಮ್ ಫ್ರೆಂಡ್ಸು, ಫ್ಯಾಮಿಲಿ ಮತ್ತೆ ಆ ಮ್ಯಾನೇಜ್ಮೆಂಟು ಇಲ್ಲ ಯಾರಾದ್ರೂ ಇದಕ್ಕೆ ಒಂದು ಚೇಂಜ್ ಕೊಡ್ಬೋದು, ಒಂದು ಚೇಂಜ್ ತರ್ಬೋದು ಅಂತ ಅನ್ಸ್ತಾರೆ ಅವ್ರಿಗೆಲ್ಲ ಶೇರ್ ಮಾಡಿ ದಯವಿಟ್ಟು. ಆಮೇಲೆ ನಾನೇನಾದ್ರೂ ಮಾತಾಡಿರೋದು ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. ನನ್ಗೂ ಅಲ್ಲೇನು ರೈಸ್ ಆಗ್ಬೇಕು ಅಂತ ಏನಿರ್ಲಿಲ್ಲ. It triggered me, I could not hold ಅಷ್ಟೇ.
ಓಕೆ, ಸೊ ಇದು ಹೇಳ್ತಾ ಈ ವ್ಲಾಗ್ ನ ಇಲ್ಲಿಗೆ ಮುಗಿಸ್ತಾ ಇದೀವಿ ಫ್ರೆಂಡ್ಸ್. ಹಾಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ನಮಗೆ ತಪ್ಪದೆ ತಿಳಿಸಿ ಅಂತ ಹೇಳ್ತಾ, see you in our next vlog. Until then, take care. Bye.
Bye.